Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ, ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ನಮ್ಮನೆ ಹಬ್ಬ ನಿಮಗೆಲ್ಲರಿಗೂ ಶೇರ್ ಮಾಡಬೇಕು ಅಂದ್ಕೊಂಡು ಇವಾಗ ಶುರು ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂಬತ್ತು ಗಂಟೆ. ಇವಾಗ ಸ್ವಲ್ಪ ಲೇಟಾಗೆ ಆಯ್ತು, ಲೇಟಾಗಿ ಆಗ್ತಿದೆ ನನ್ನ ಕೆಲಸನೂ. ಇನ್ನು ಇವಾಗ ನಾನು ರೆಡಿ ಮಾಡ್ತಾ ಇದ್ದೀನಿ ಎಲ್ಲ ಮಡಿಯಿಂದ ಮಾಡೋದಕ್ಕೆ. ಓಕೆ ಫ್ರೆಂಡ್ಸ್, ಅಲ್ಲಿ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ, ನಮ್ಮನೆ ಹಬ್ಬ ಹೇಗಿರುತ್ತೆ ಅಂತ ನಾನು ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಹಬ್ಬದ ದಿವಸ ಎಂಥ ತಪ್ಪು ಕೆಲಸ ಮಾಡಿದ್ದೀನಿ ಅಂದರೆ, ಅದು ಅಡುಗೆ ವಿಷಯದಲ್ಲಿ ಪೊಂಗಲ್ ಮಾಡಬೇಕಾದ್ರೆ ಯಾವತ್ತೂ ಕೆಟ್ಟೋಗಿಲ್ಲ ನಾನು ಮಾಡೋ ಪೊಂಗಲ್ಲು. ಆಮೇಲೆ ಯಾವತ್ತೇ ನಾನು ದೇವರೆಡೆಗೆ ಅಂತ ಮಾಡಲಿ ಅಥವಾ ಯಾವುದೇ ಹಬ್ಬಗಳಲ್ಲೂ ನಾನು ಏನು ಟೇಸ್ಟ್ ನೋಡಲ್ಲ, ಹಾಗೆ ಮಾಡ್ತೀನಿ. ಯಾವತ್ತೂ ಏನೂ ಕೆಟ್ಟೋಗಿಲ್ಲ. ಆದರೆ ಈ ಪೊಂಗಲ್ ಕೆಟ್ಟೋಯ್ತು, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆದರೆ ನಾನು ಮಾಡಿದ ತಪ್ಪು ಏನು ಅಂದರೆ, ಫಸ್ಟ್ ನಾವು ಬೆಲ್ಲನ ಕರಗಿಸಿದ ತಕ್ಷಣ ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ನಾವು ಫ್ರೈ ಮಾಡಿದ ತಕ್ಷಣವೇ ಈ ಬೆಲ್ಲದ ಪಾಕನ ನಾನು ಅದರೊಳಗಡೆ ಹಾಕಿ ಸ್ವಲ್ಪ ಒಂದು ಎರಡು ನಿಮಿಷ ಕುದಿಸಿ, ಆಮೇಲೆ ನಾನು ಅನ್ನನೂ ಮತ್ತು ಯಾವುದು ಹೆಸ್ರುಬೇಳೆನ ನಾವು ಬೇಯಿಸ್ಕೊಂಡಿರ್ತೀವಲ್ಲ ಅದನ್ನು ನಾವು ಮಿಕ್ಸ್ ಮಾಡಬೇಕಾಗಿತ್ತು ಆಮೇಲೆ. ಆದರೆ ನಾನು ಎಂಥ ತಪ್ಪು ಮಾಡಿಬಿಟ್ಟೆ ಅಂದರೆ ಉಲ್ಟಾ ಮಾಡಿಬಿಟ್ಟಿದ್ದೀನಿ ನಾನು. ನೀವೇ ನೋಡಿದ್ರಿ ಅನ್ಸುತ್ತೆ, ನೀವೇ ನೋಡಿದ್ದೀರ ಕ್ಲೀನಾಗಿ ನನ್ನ ವಿಡಿಯೋ ನೋಡಿದ್ರೆ ಕಾಣಿಸುತ್ತೆ ನಿಮಗೆ. ಅನ್ನಕ್ಕೇ ನಾನು ಬೆಲ್ಲ ಕರಗಿದ ತಕ್ಷಣ ಮಿಸ್, ಅದು ನಾನು ಸೋಸಲೂ ಇಲ್ಲ, ಹಾಗೆ ಹಾಕ್ಬಿಟ್ಟೆ. ಆದರೆ ಯಾಕೆ ಆ ಥರ ಮಾಡಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಅಂಥ ತಪ್ಪು ಕೆಲಸ ಮಾಡಿದೆ. ನಾನು ಅಂದ್ಕೊಂಡೆ ಏನು ಇಷ್ಟೊಂದು ಏನು ಆಗಲ್ಲ, ಕೆಟ್ಟದಾಗಿ ತಿನ್ನೋ ಥರ ಇರಲ್ಲ ಅಂತ ಅಂದ್ಕೊಂಡೆ, ಸರಿ ಹೋಗುತ್ತೆ ಅಂತ ಅಂದ್ಕೊಂಡು ನಾನು ಹಂಗೇ ದೇವ್ರಿಗೆ ಎಡೆಗೂ ಇಟ್ಟೆ. ಆಮೇಲೆ ನಮ್ಮ ಪತಿಯವ್ರಿಗೆ ಕೊಟ್ಟೆ. ಪತಿಯವ್ರಿಗೆ ಕೊಟ್ಟಾಗ ಗೊತ್ತಾಯಿತು ನನಗೆ ಈ ಥರ ಮಾಡಿಬಿಟ್ಟಿದ್ದೀನಿ ಅಂತ. ಅಯ್ಯೋ ಕಹಿ ಕಹಿ ಆಗಿಬಿಟ್ಟಿತ್ತು. ದಯವಿಟ್ಟು ಯಾರು ಈ ಥರ ನೀವು ತಪ್ಪು ಮಾಡಬೇಡಿ ನಂತರ. ನಾನು ಮಾಡಿರೋ ಅಡುಗೆ ಎಲ್ಲ ಒಂದು ಕಡೆಯಿಂದ ನಿಮಗೆ ತೋರಿಸ್ತಾ ಇದ್ದೀನಿ, ಏನೇನು ಮಾಡಿದ್ದೀನಿ ಹಬ್ಬದ ಅಡುಗೆ ಅಂತ ಅಂದ್ಬಿಟ್ಟು. ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೀನಿ ನಾನು ಮಾಡೋದು ಏನು ಮಾಡಿರ್ತೀನಿ, ನಾನು ಅವರೆಕಾಳಲ್ಲಿ ಬಾತು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದನ್ನೇ ಇವತ್ತು ಕೂಡ ನಾನು ಹಬ್ಬದ ದಿವಸ ಮಾಡಿದೆ. ಆ ಥರ ಆಗೋಯಿತು. ನಾನು ಏನು ಇಷ್ಟು ಮಾಡಿದ್ನೋ ನಾನು ಪೊಂಗಲ್, ಸಿಹಿ ಪೊಂಗಲು ಅದು ಏನೂ ತಿಂದಿಲ್ಲ, ಎಲ್ಲ ನಾನು ಚೆಲ್ಬಿಟ್ಟೆ. ಕಹಿ ಕಹಿ ಇದೆ, ಅದು ಹೆಂಗೆ ತಿನ್ನೋಕ್ಕಾಗತ್ತೆ ಪಾಪ. ನಮ್ಮ ಚೋಟುಗೆ ತುಂಬಾ ಇಷ್ಟ ಸ್ವೀಟು ಅಂದರೆ ಪೊಂಗಲ್ ತಿಂತಾನೆ ನಮ್ಮ ಚೋಟು. ಅವ್ನಿಗೇನೋಪ್ಪ ಗೊತ್ತಿಲ್ಲ, ಅವ್ನಿಗೇನು ಮುಂಚೆ ಅದೇನು ಅವ್ನಿಗೊಂಥರ ಮುಂಚೆ ಆಗೋದೆಲ್ಲ ಗೊತ್ತಾಗ್ಬಿಡುತ್ತೆ. ಅದೇನೋ ನವರಾತ್ರಿಲಿ ಹುಟ್ಟಿರೋ ಇದಕ್ಕೋ ಏನೋ ಗೊತ್ತಿಲ್ಲ, ನಮ್ಮ ಚೋಟಿಗೆ ಅದು ಚೆನ್ನಾಗಿಲ್ಲ ಅಂತ ಗೊತ್ತಾದರೆ ಅವ್ನು ಮುಟ್ಟೋದೇ ಇಲ್ಲ ಅದನ್ನು. ಅವ್ನಿಗೆ ಹಾಕ್ಕೊಟ್ಟಿದ್ದೆ ತಿನ್ನಪ್ಪ ಅಂದರೆ ನಂಗೆ ಬೇಡ ಬೇಡ ಅಂದ. ಯಾವತ್ತೂ ಆ ಥರ ಅಂದಿಲ್ಲ ಅವನು. ಇದಕ್ಕೆ ಇದೇ ಕಾರಣಕ್ಕೆ ಅನಿಸುತ್ತೆ ಬೇಡ ಬೇಡ ಅಂದಿದ್ದು. ಅವ್ನು ತಿಂದಿಲ್ಲ ಅಂದರೆ ದೇವರು ಕೂಡ ತಿಂದಿರಲ್ಲ ಅಂತ ಅರ್ಥ ಆಯಿತು ನನಗೆ. ಎಲ್ಲ ಅಡುಗೆದೆಲ್ಲ ರೆಡಿ ಮಾಡಿಕೊಂಡು ಮತ್ತು ದೇವ್ರ ಮನೆ ಕಡೆಗೆ ಬಂದೆ. ನಾನು ದೇವ್ರ ಮನೆಯಲ್ಲಿ ಎಲ್ಲ ಒಂದು ಕಡೆಯಿಂದ ಕ್ಲೀನಾಗೆಲ್ಲ ಜೋಡಿಸ್ಕೊಂಡು ಮಾಡ್ತಾಯಿದ್ದೆ ನಿಧಾನಕ್ಕೆ. ಇವತ್ತು ಹೇಳಬೇಕು ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ, ಬೆಳಗ್ಗೆ ನಾನು ನಾಲ್ಕು ನಾಲ್ಕು ಗಂಟೆಗೆ ಎದ್ದೆ. ನಾನು ಬೇಗ ಹಬ್ಬ ಮಾಡಬೇಕು, ಬೆಳಕು ಹರಿಯೋ ಅಷ್ಟರಲ್ಲಿ ನಾನು ಹಬ್ಬ ಮುಗಿಸ್ಬಿಡ್ಬೇಕು, ಪೂಜೆ ಎಲ್ಲ ಮಾಡಿ ಅಂತ ಅಂದ್ಕೊಂಡೆ. ಆದರೆ ಆಗಲೇ ಇಲ್ಲ ನನಗೆ. ನೀರು ಬೇರೆ ನಿಂತೋಗ್ಬಿಡ್ ನಿಂತೋಗಿತ್ತು, ಖಾಲಿ ಆಗಿಬಿಟ್ಟಿತ್ತು. ಮತ್ತೆ ಹೋಗಿ ಮತ್ತೆ ಮೋಟ್ರ್ ಆನ್ ಮಾಡಿ ಬರೋ ಅಷ್ಟರಲ್ಲಿ ಒನ್ ಅವರ್ ಆಗೋಯಿತು. ಹಂಗಾಗಿ ಒನ್ ಅವರ್ ಲೇಟ್ ಆಯಿತು ನನ್ನ ಹಬ್ಬ. ನಾನು ಅದಕ್ಕೆ ಹೇಳಿದ್ದು ನಿಮಗೆ ಫಸ್ಟ್ ನಾನು ಸ್ಟಾರ್ಟಿಂಗಲ್ಲೇ ಒಂಬತ್ತು ಗಂಟೆಯಿಂದ ನನ್ನದು ಹಬ್ಬ ಶುರುವಾಗ್ತಿದೆ, ಈಗ ಅಡುಗೆ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಹಂಗಾಗಿ ನಮ್ಮ ಹಬ್ಬದ ದಿವಸನೇ ಪಾಪ ಎಲ್ಲ ಮಡಿಯಿಂದ ಮಾಡೋದ್ರಿಂದ ಯಾರೂ ಟೇಸ್ಟ್ ನೋಡೋಂಗಿಲ್ಲ, ಎಲ್ಲ ಲೇಟ್ ಆಗೋಯಿತು. ಹಾಗಾಗಿ ಒಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಮುಂಚೆನೇ ಹೇಳ್ಬಿಟ್ಟಿದ್ದೆ. ನಮ್ಮ Teju ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳೋದು ಕಡಿಮೆನೇ. ನಮ್ಮ ಪತಿಯವ್ರ ಪಾಪ ಟೀ ಆದರೂ ಕುಡಿತಾರೆ, ನಮ್ಮ ಚೋಟುನೂ ಟೀ ಕುಡಿತಾನೆ. ಹಂಗಾಗಿ ಸ್ವಲ್ಪ ಟೈಮ್ನ ಅಡ್ಜಸ್ಟ್ ಮಾಡ್ಕೋತೀವಿ ಓ ತಿಂಡಿ ಆಗೋವರೆಗೂ. ನಮ್ಮ Teju ಮಾತ್ರ ಟೀ ಕಾಫಿ ಹಾಲು ಏನೂ ಕುಡಿಯೋಲ್ಲ, ಅವನಿಗೆ ಡೈರೆಕ್ಟಾಗಿ ತಿಂಡಿನೇ ಬೇಕು. ಅವ್ನು ಯಾವತ್ತೂ ಏನೂ ಕುಡ್ದಿಲ್ಲ ಟೀ ಕಾಫಿ ಆ ಥರ ಎಲ್ಲ. ಹಂಗಾಗಿ ಪಾಪ ಲೇಟಾಗೋಯ್ತು ನಮ್ಮ ತೇಜುಗೆ ತಿಂಡಿ, ಎಲ್ಲರಿಗೂ ಲೇಟಾಗೋಯ್ತು ಅವತ್ತು. ಹಾಗಾಗಿ ಇವಾಗ ನನ್ನ ಪೂಜೆ ಎಲ್ಲ ಮುಗೀತು. ನಾನು ಆ ತಟ್ಟೆಗಳ ಅಡಿ ಅಡಿಕೆ ಕೆಳಗಡೆ ನಾನು ಮಣೆ ಇಡಬೇಕಾಗಿತ್ತು. ಆ ಮಣೆ ಇಟ್ಕೊಡೋದಕ್ಕೆ ನಮ್ಮ ಪತಿಯವ್ರು ಅವಾಗಲೇ ಆ ಟೈಮಲ್ಲೇ ಎಲ್ಲ ಆಚೆ ಹೋಗ್ಬಿಟ್ಟಿದ್ರು. ಮತ್ತು ಅವ್ರನ್ನ ಕಾದು ಅದನ್ನ ಇಡೋ ಅಷ್ಟು ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅಂದರೆ ಟೈಮ್ ಆಗೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಇಟ್ಬಿಟ್ಟು ಹಂಗೆ ಪೂಜೆ ಮಾಡಿದೆ. ಮಣೆ ಇಡಬೇಕಾಗಿತ್ತು, ಹಂಗೆ ಇಟ್ಬಿಟ್ಟೆ ನಾನು. ಅಟ್ಲೀಸ್ಟ್ ಅವ್ರು ಇದ್ದಾಗಾದರೂ ಹೇಳಿದರೆ ತಕ್ಕೊಡ್ತಿದ್ರು, ನಾನು ಮರ್ತೋಗ್ಬಿಟ್ಟೆ. ಈಗ ನಂದು ಪೂಜೆ ಎಲ್ಲ ಮುಗೀತು. ನನ್ನ ಅಪರೂಪದ ರಂಗೋಲಿ ಇವತ್ತು ಈ ಥರ ಬಿಟ್ಟಿದ್ದೀನಿ. ನನ್ನ ಮಗ್ ನನ್ನ ಮಕ್ಳಿಗಿಬ್ರಿಗೂ ಹೇಳ್ತಾಯಿದ್ದೆ, ಯಾರೋ ರಂಗೋಲಿ ತುಳಿ ತುಳಿಬೇಡಿ, ಏಕೆಂದರೆ ಬಿಡೋದೇ ಅಪರೂಪ ಅಂತ ಒಂದು ಎರಡು ಮೂರು ಸರಿ ಹೇಳ್ತಾಯಿದ್ದೆ. ಪಾಪ ನನ್ನ ಮಕ್ಳು ಯಾರೂ ತುಳಿಲಿಲ್ಲ, ತುಂಬ ಚೆನ್ನಾಗಿತ್ತು ರಂಗೋಲಿ. ನಂಗೆ ಅದಿಷ್ಟ ರಂಗೋಲಿ ಆ ಥರ ಎಲ್ಲ ಬಿಟ್ಟರೆ.
ನೋಡೋದಕ್ಕೂ ಇಷ್ಟ, ಒಂಥರ ಕಳೆ ಇರುತ್ತೆ ಮನೆಯಲ್ಲಿ, ಮನೆ ಬಾಗಿಲು ಮನೆ ಬಾಗಿಲಲ್ಲಿ. ಆದರೆ ನಾನು ಬಿಡೋದಿಲ್ಲ ಅಷ್ಟೇ, ಮಕ್ಕಳು ತುಳಿತಾರೆ ಅಂತ. ನೆಕ್ಸ್ಟು ಮಧ್ಯಾಹ್ನ ಪೂಜೆ ಎಲ್ಲ ಆಯಿತು, ಸ್ವಲ್ಪ ಹೊತ್ತು ನಿದ್ದೆನೂ ಮಾಡಿದ್ದಾಯಿತು, ಎಲ್ಲ ಆಯಿತು. ಸಂಜೆ ಮತ್ತೆ ಪೂಜೆ ಮಾಡಿದ ಮೇಲೆ ನಮ್ಮ ಪತಿಯವ್ರು ಏನು ಮಾಡಿದ್ರು, ನಾನು ಬೇಯಿಸಿದ್ದು ಸ್ವಲ್ಪನೇ ಗೆಣಸು ಬೇಯಿಸಿದ್ದೆ ನಾನು, ನೋಡಿದ್ರಲ್ವ ನೀವು. ಹಂಗಾಗಿ ಅವ್ರಿಗಿರಲಿಲ್ಲ, ನಾನು ತಿನ್ಕೊಂಬಿಟ್ಟಿದ್ದೆ. ಅವರು ಎಲ್ಲಿ ಅಂತ ಕೇಳಿದಾಗ ಹೇಳ್ದೆ ನಾನು ತಿಂದ್ಬಿಟ್ಟಿದ್ದೀನಿ ಅಂತ. ಅವ್ರು ತಿಂದಿದ್ರು ಎರಡು, ನಾನು ತಿಂದ್ಬಿಟ್ಟಿದ್ದೀನಿ ಅಂತಂದೆ. ಇವ್ರೇನು ಮಾಡಿದ್ರು, ಉಳಿದಿರೋ ಗೆಣಸಲ್ಲಿ ಅದನ್ನು ಹಂಗೆ ಸುಟ್ಬಿಟ್ಟಿದ್ರು. ಸುಟ್ಟಿದಾಗ ಚೆನ್ನಾಗಿದೆ ಬಾ ತಿನ್ನು ಅಂತ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ತಿಂತಾಯಿದ್ದೆ ಚೆನ್ನಾಗಿತ್ತು ಅಂತ. ಬಾಯ್.